ಮೋ ರತ್ನಮ್ಮ, ಏನ್ ಮಾಡ್ತಾ ಇದ್ದೀರಾ ಅದು?
ಬೆಳ್ಳಿ ಸಾಮಾನು ಕಪ್ಪಗಿದೆಯಲ್ಲ, ಅದಕ್ಕೆ ಪೇಸ್ಟ್ ಹಾಕಿ ಎಲ್ಲ ತೊಳೆಯೋಣ ಅಂದೇಳಿ ಕುಂತ್ಕೊಂಡಿದ್ದೀನಿ.
ಹಾ ಹಾ ಸರಿ, ನೋಡ್ತೀನಿ ರೀ ಅದೇನೇನ್ ಮಾಡ್ತೀರಾ ಅಂತ.
ಹಾಂ, ಹೌದು, ಬೆಳ್ಳಗೆ ಮಾಡಬೇಕಲ್ಲ. ಅಲ್ಲಿ ಪೇ ದೇವ್ರ ಸಾಮಾನು ತೊಳೆಯೋದ್ರಲ್ಲಿ ಕವರ್ ಇದು ಪೇಸ್ಟ್ದು ಬ್ರಷ್ ಇದೆ ಅಲ್ಲ, ಅದು ತೊಗೊಂಡು ಬನ್ನಿರಿ, ನೋಡೋಣ, ಅದರಲ್ಲಿ ಉಜ್ಜಿ ನೋಡೋಣ.
ಹಾ ಆದ್ರೂ ಇನ್ನು ಕರ್ರಗೆ ಐತೆ.
ಇನ್ನು ತೊ ಬೆಳಗ್ಲಿಲ್ಲಲ್ಲ, ಹಂಗೆ ಐತೆ.
ಹಾ ಸರಿ, ಎತ್ಕೊಂಬರ್ತೀನಿ.
ಬೆಳಗಿದ್ರೆ ಗೊತ್ತಾಗುತ್ತೆ.
ಏನ್ ಎತ್ಕೊಂಬರ್ಬೇಕು?
ಬ್ರಷ್ಷು ಬ್ರಷ್ಷು ವಿಭೂತಿ ಐತೆ, ಎರಡು ಎತ್ಕೊಂಡು ಬರು.
ಬ್ರಷ್ಷಾ? ಹಾಂ. ಓ ರತ್ನಮ್ಮ, ಇಲ್ಲ ಇಟ್ರಲ್ ರತ್ನಮ್ಮ,
ಇಲ್ಲ ಅಂದರೆ ಹೊಸದು ಯಾವುದಾದ್ರೂ ಒಂದು ತಗೋ.
ಹೊಸದಾ? ಸರಿ ಇರ್ರಿ.
ನೋಡಿ, ಅಷ್ಟು ಮಾತ್ರ ಬೆಳ್ಳಗಾಗ್ತಾ ಇದೆ.
ಹ್ಞೂ
ನೋಡೋಣ ತೊಳೆದು.
ಅದೇನು ಬ್ರಷ್ ಸ ಕೊಟ್ನಲ್ಲ ಇವಾಗ?
ಇನ್ನು ಕೆಂಪಗಿತ್ತು, ಬೆಳ್ಳಗಾಗಿದೆ ನೋಡಿ.
ಹಾಂ, ಎಷ್ಟು ಎಷ್ಟು ಕಪ್ಪಗಿದೆ ಅಲ್ವಾ?
ಇವಾಗ ಈ ಚೆಂಬು ಎಷ್ಟು ಕಪ್ಪಗೈತೆ. ಹಾಂ, ಇದು ಇದಕ್ಕೆ ಪೇಸ್ಟ್ ಹಾಕಿ ಉಜ್ಜಿದ್ರೆ ಬೆಳ್ಳಗ.
ಹಾಂ, ಇವಾಗ ಬೆಳ್ಳಗೆ. ಹಾಂ, ಬರೀ ಕೋಲ್ಗೇಟ್ ಪೇಸ್ಟಾ ಇಲ್ಲ ಯಾವ್ದಾರ ಬೇರೆ ಪೇಸ್ಟು ಯೂಸ್ ಮಾಡ್ಬೋದಾ?
ಇಲ್ಲ, ಕೋಲ್ಗೇಟ್ ಪೇಸ್ಟೇ ಹಾಕಬೇಕು.
ಬೇರೆ ಪೇಸ್ಟ್ ಹಾಕಿದ್ರೆ?
ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ.
ಹ್ಞೂ
ನೀರು ಹಾಕ್ಕೊಬಾರ್ದು,
ಹ್ಞೂ
ಸುಮ್ಮನೆ ತ್ಯಾವ ಮಾಡಿಕೊಂಡು ಬೆಳಗಬೇಕು.
ಯಪ್ಪ ಯಪ್ಪ, ವಾವ್ ಅಜ್ಜಿ, ಏನಜ್ಜಿ ನಿಮ್ಮಂಗೆ ಬೆಳ್ಳಿ ಸಾಮಾನು ಕರ್ರಗಿದ್ದಿದ್ದು ನಂತರ ಬೆಳ್ಳಗೆ ಮಾಡ್ಬಿಟ್ಟಿದ್ದೀರಾ?
ಅಯ್ಯೋ, ನನ್ನಂಗಿರೋದು, ನಿನ್ನಂಗಲ್ಲ.
ಏ ಇಲ್ಲ, ಇದು ಫಸ್ಟು ಇರ್ರಿ ಇರ್ರಿ, ಇದು ಫಸ್ಟ್ ನಿಮ್ ತರ ಕರ್ರಗಿತ್ತು ತಾನೇ, ಕರ್ರಗಿತ್ತು.
ನೀನು ಹಾಂ ಹೆಂಗೈತೆ ನನ್ನಂಗೆ ಬೆಳ್ಳ,
ಇದು ನಂತರ ಬೆಳ್ಳಗಾಗ್ಬಿಟ್ಟೈತೆ ನೋಡ್ರಿ, ಎಷ್ಟು ಬೆಳ್ಳಗಿದ್ದೀನಿ ನಾನು.
ನಿನ್ನಂಗೆ ಕರ್ರಗಿತ್ತು, ನನ್ನಂಗೆ ಬೆಳ್ಳಗಾಗಿದೆ.
ನೀವು ಕರ್ರಗಿದ್ದೀರಲ್ಲ, ಈ ಕೋಲ್ಗೇಟ್ ಪೇಸ್ಟ್ ಹಚ್ಕೊಂಡು.
ಮೊಲ್ಲೆಮ್ಮ, ನೀ ಕಿವಿ ಎಲ್ಲ ಮುಚ್ಕೊಳ್ಬೇಕು.
ಏನಮ್ಮ? ಯಾಕೆ?
ಅಯ್ಯೋ, ನೀನು ಅಷ್ಟು ಬೆಳ್ಳಗಿದ್ದೀಯಮ್ಮ, ನಾವೇನು ಮಾಡೋಕ್ಕಾಗುತ್ತೆ, ಕರ್ರಗಿದ್ದೀವಿ.
ಊ ಅದಕ್ಕೆ ಒಂದು ನೇಮ್ ಕೊಡಿ ನನಗೆ.
ಹಾಂ, ಬೆಳಿ ಮೌಲ್ಯಮ್ಮ ಅಂದು.
ಹೌದಾ?
ಹಾಂ,
Thank you, thank you so much.
ಅಲ್ಲ, ನನ್ನ ನೋಡ ಬೆಳ್ಳಗಿದೆ, ಎಪ್ಪತ್ತು ವರ್ಷ ಆದ್ರೂ.
ಆ ಹಾಂ,
ಹಾಂ, ನಿನ್ನಲ್ಲಿ ನೋಡಿ ಎಷ್ಟು ಕಪ್ಪಗಿದೆ.
ಏ ನಾವು ಮಾತ್ರ ನ್ಯಾಚುರಲ್ ಬ್ಯೂಟಿ ಅಪ್ಪ.
ನಮ್ಮದು ನ್ಯಾಚುರಲ್ ನಮ್ಮ ನೋಡು, ನಮ್ದು ಹೆಂಗೈತೆ, ಗಟ್ಟಿ ಇದೆ ಅಲ್ಲಿ ಇವಾಗ್ಲೂ.
ವಾವ್, ಹಲೋ ರತ್ನಮ್ಮ, ಯಾವಾಗ ಬಂದ್ರಿ?
ಬಂದೆ ಮಾಯ ಒಂದು ಗಂಟೆಗೆ.
ಏನೋ ಬಂದಿದ ತಕ್ಷಣ ಏನೋ ಎಲ್ಲ ಕ್ಲೀನಿಂಗ್ ಕೆಲಸ ಇಟ್ಕೊಂಡ್ಬಿಟ್ಟಿದ್ದೀರ.
ಏನಿಲ್ಲ, ಎಲ್ಲ ಇಟ್ಟಿದ್ರು, ನೋಡ್ತಾ ಇದ್ದೀನಿ ಏನೇನು ಇಟ್ಟವ್ರು ಒಂದು.
ಹಾ,
ಓ
ವಾವ್, ಏನೋ ನನ್ನ ಫೇವ್ರೇಟ್ ತಂದ್ಬಿಟ್ಟಿದ್ದಾರೆ.
ಅಲ್ಲೋಡಮ್ಮ, ನಿಮ್ ಫೇವ್ರೆಟ್ ಏನೇನೋ ತಂದ್ಬಿಟ್ಟಿದ್ದಾರೆ.
ವಾವ್, ಅಮ್ಮ, ನಮ್ಮ ತೋಟದ?
ಹೌದು.
ಹಲೋ, ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮುಳಬಾಗಲ್ ಎಸ್ಟೇಟ್ ಅಲ್ಲಿ ಇರ್ತಕ್ಕಂಥ ಮಾವಿನ ಮರದ ಹಣ್ಣುಗಳು.
ಅಣ್ಣ ಬಿಡಿಸ್ಕೊಂಡು.
ಎಷ್ಟು ಚೆನ್ನಾಗಿದೆ ನೋಡ್ರಿ, ತೋಟದ್ದು ಫ್ರೆಶ್ ಆಗಿ ತಂದಿದ್ದಾರೆ. ನನ್ನ ಫೇವ್ರೇಟ್ ಹಣ್ಣು. ಎಷ್ಟಿದ್ರು ಸಾಲದು ನನಗೆ ಮಾವಿನ ಹಣ್ಣು, ಎಷ್ಟಾದ್ರೂ ತಿಂತಾ ಇರ್ತೀನಿ ಇದ್ರೆ ಮಾತ್ರ. Thanks ಮಾ.
ಆಯ್ತಮ್ಮ.
ಅಲ್ಲ, ಬ್ಯಾಗಲ್ಲೇ ಎಲ್ಲ ಪಚ್ಚಿ ಹಾಕಿ ಜ್ಯೂಸ್ ಬಿಟ್ಕೊಂಡ್ಬಿಟ್ಟಿದೆ. ಹಣ್ಣುಗಳು ಸಾಕಾದಾಗ ಹಣ್ಣಾಗೋಗಿದೆ.
ಅದು ಸೀಟ್ ಮೇಲೆ ಬ್ಯಾಗ್ ಎತ್ತು ಹಾಕ್ಬಿಟ್ಟಿದ್ದಾರೆ, ಮೆತ್ತಗೆ ಆಗೋಗ್ಬಿಟ್ಟೈತೆ ಅದು.
ಹಾ. ಹ್ಮ್.
ಬೇಜಾರು.
ಬಂದಾಗಿಂದ ಬರೀ ಮಗಳಿಗೆ ಇಷ್ಟವಾದ ಮಾವಿನ ಹಣ್ಣು ತೋರಿಸ್ತಾ ಇದ್ದೀರಾ, ಮೊಮ್ಮಕ್ಕಳಿಗೇನು ಹಣ್ಣೆ ತಂದಿಲ್ವಾ ನೀವು?
ಅಯ್ಯೋ, ನಿಮಗೂ ಇಷ್ಟವಾಗಿ ತಗೊಂಡು ಬಂದಿದ್ದೀನಿ.
ಏನದು?
ಅಲ್ಲಿ ನೋಡಿ.
ಐ, ಮಾವಿನಕಾಯಿ. Thank you Ratnamma.
ಹಾಂ, ಆಯ್ತಮ್ಮ.
ಆ, ಇದಕ್ಕೆ ಉಪ್ಪು ಖಾರ ಹಾಕೊಡ್ತೀರಾ?
ಹ್ಞೂ ಹ್ಞೂ ನೋಡು, ನಿಮ್ಮ ಮಮ್ಮಿಗೆ ತೋರಿಸ್ಬಿಡು.
ಸರಿ ಸರಿ ರತ್ನಮ್ಮ. ಹಾ, ನೋಡು ಮಮ್ಮಿ, ಮಾವಿನಕಾಯಿ ತಂದ್ಕೊಟ್ಟವ್ರಂತೆ. ನಿಮ್ಗೆ ಮಾತ್ರ ಅಲ್ಲ ಮಾವಿನ ಹಣ್ಣು, ನಂಗೂ ಅಣ್ಣಗೂ ತಂದ್ಕೊಟ್ಟಿದ್ದಾರೆ ನೋಡಿ.
ಹ್ಞೂ ಹ್ಞೂ. ಓ, ಇದನ್ನು ತಿಂದು.